ಓಂ ಶ್ರೀ ಗುರುದೇವಾಯ ನಮಃ. ಎಸ್ ಜೆ ಗುರುಕುಲ ಚಿಕ್ಕಶೆಲ್ಲಿಕೇರಿ ಈ ಯೂಟ್ಯೂಬ್ ಚಾನಲ್ ಬರ್ತಕ್ಕಂತಹ ಸಕಲ ವಿಡಿಯೋಗಳನ್ನು ನೋಡಿ ಕೇಳಿ ಆನಂದಿಸಿ ಮತ್ತು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಈ ಒಂದು ಯೂಟ್ಯೂಬನ್ನು ಬೆಳೆಸಿ.
ಇದ್ದಿದ್ದಿಲ್ಲ. ಮನಿ ಒಳಗ ಒಂದು ಸಣ್ಣ ದೀಪ ಹಚ್ಕೊಂಡು ಸಂಸಾರ ಮಾಡುವ ಸಮಯ ಅದು. ಅಂತಹ ಸಮಯದಲ್ಲಿ ಅವುಗಳನ್ನು ಬ್ಯಾಡ ಅಂತ ತಿಳ್ಕೊಂಡು ಏನು ಮಾಡಿದ್ರು ಅಂದ್ರೆ, ಯಾವ ಸೋಮರಾಯ ಗೌಡ್ರು ಮತ್ತು ತುಕ್ಕಪ್ಪರಾಯ ಅಣ್ಣ ತಮ್ಮಂದಿರು ಅವರ ಆಕಳಗಳು ಎಷ್ಟಿದ್ದು ಅಂದ್ರೆ ಏಳುನೂರು ಆಕಳಗಳಿದ್ದು ಅಂತ. ಏಳುನೂರು ಆಕಳಗಳು. ಒಂದ್ ಆಕಳ ಕಟ್ಟಿದ್ರೆ ಅವಾಗ ಬಡತನ ಬರಂಗಿಲ್ಲ ಮನಿಯೊಳಗ. ಯಾಕೆ ಅಂದ್ರೆ ಮೂವತ್ತ್ ಮೂರು ಕೋಟಿ ದೇವತೆಗಳು ಆಕಳ ಹೊಟ್ಟೆಯಲ್ಲಿ ಅದಾರ. ಬಾಲದಲ್ಲಿ ಮಹಾಲಕ್ಷ್ಮಿ ದೇವಿಯು ಕೂಡ ಅದಾಳ ಆಕಳಲ್ಲಿ. ಅಂತಹ ಶ್ರೇಷ್ಠವಾಗಿರುವ ಸಂಪತ್ತನ್ನ ಏನು ಮಾಡಿದ್ರು ಅಂದ್ರೆ ಅವರು ಕ್ರೋಢೀಕರಣ ಮಾಡಿಕೊಂಡು ಬಂದಿದ್ರು. ಒಮ್ಮೆ ಏನಾಗ್ತದ ಅಂತ ಕೇಳಿದ್ರೆ, ಯಾವ ಬಾರಾಮತಿ ಪಟ್ಟಣಕ್ಕೆ ಏನಾಗ್ತದ ಅಂದ್ರೆ ಮಳೆ ಹೋಗಿ ಬಿಡ್ತದ, ಬೆಳೆಗಳು ಇಲ್ಲದಂಗ ಆಗ್ತದ, ದನಕರಿಗಳಿಗೆ ಮೇವು ಇಲ್ಲದಂಗ ಆಗ್ತದ. ಅನೇಕ ಗ್ರಾಮದಲ್ಲಿರ್ತಕ್ಕಂತಹ ಜನ ಗೋಳೆ ಹೋಗುವ ಸಮಯ ಬರ್ತದ. ಆವಾಗ ಅಣ್ಣ ತಮ್ಮ ಸಹೋದರರಿಬ್ಬರು ಸದ್ಗುರುವಿನ ಧ್ಯಾನವನ್ನ ಮಾಡಿದಾಗ ಸದ್ಗುರು ವರಣ್ಯರಾಗಿರುವಂತಹ ಸೋನಾರ ಸಿದ್ಧ ದೇವರು ಅನ್ನತಕ್ಕಂಥ ಸದ್ಗುರುಗಳ ನಾಮಸ್ಮರಣೆಯನ್ನ ಮಾಡುತ್ತಾ ಇದ್ದಾರೆ. ಅಂತ ಸಂದರ್ಭದಲ್ಲಿ ಅವರಿಗೆ ಸದ್ಗುರುಗಳಿಗೆ ವಾಣಿ ಆಗ್ತದ. ಒಂದು ಸ್ವಲ್ಪ ದಿನ ಏನಾಗ್ತದಪ್ಪ ಅಂದ್ರೆ ಮಳೆಗಳು ಇಲ್ಲ, ಬೆಳೆಗಳು ಬರುವುದಿಲ್ಲ. ಒಂದಿಷ್ಟು ಆಕಳಗಳನ್ನ ನೀವೆಲ್ಲಾದರೂ ಹೋಗಿ ಮೇಸ್ರಿ, ಮುಂದೆ ಎಲ್ಲ ಒಳ್ಳೇದಾಗ್ತದ ಅನ್ನುವಂತ ಮಾತು ವಾಣಿ ಆಗ್ತದ. ಆವಾಗ ಐದು ವರ್ಷದ ಬಾಲಕ ಮಾಲಿಂಗರಾಯರ ಹಿರಿಯ ಪುತ್ರ, ಐದು ವರ್ಷದ ಬಾಲಕ ಮಣಿಯೊಳಗ, ಮೂರು ವರ್ಷದ ಬಾಲಕ ಮಹಾಲಿಂಗರಾಯರು. ನೋಡ್ರಿ, ಮಕ್ಕಳು ಹೆಂಗಿರ್ಬೇಕು ಅನ್ನೋದು ಹೇಳ್ಕೊಂಡು ಬರ್ತಾ ಇದ್ದಾರೆ ಅಲ್ಲಿ. ಮಕ್ಕಳು ಎರಡು ತರ ಇರ್ಬೇಕಂತ್ರಿ. ಒಬ್ಬ ಇರಾವ್ರು ಇವ್ರು ದುಷ್ಟರು ಯಾರಂದ್ರ ಕುಲಕಂಟಕ, ಒಬ್ಬ ಕುಲದೀಪ.
ನೋಡ್ರಿ, ಸಂಸ್ಕಾರ ವಂಚಿತರಾದರು ಅಂದ್ರೆ ಮನೆ ಒಳಗ ತಂದೆ ತಾಯಿಗಳು ಮಕ್ಕಳಿಗೆ ಸಹ ಸರಿಯಾಗಿರ್ತಕ್ಕಂಥ ಸಂಸ್ಕಾರವನ್ನ ಕೊಡದೆ ಹೋದ್ರೆ, ಗುರುಗಳಿಗೆ ನಮಸ್ಕಾರ, ದೇವರಿಗೆ ನಮಸ್ಕಾರ, ಹೆಚ್ಚಿಗೆ ಮಾತನಾಡದ ಇರಲಾರದಂತಹ ಗುಣವನ್ನ ಕೊಟ್ಟು ಸದ್ಗುರುವಿನ ಕೃಪಾ ಆಶೀರ್ವಾದವನ್ನು ಮಕ್ಕಳಿಗೆ ಮಾಡಿದ್ರು ಅಂದ್ರೆ ಅವರು ಕುಲದೀಪಕರಾಗಿ ಬೆಳಗುತ್ತಾ ಇದ್ದಾರೆ, ಕುಲವನ್ನ ಬೆಳಗುವಂತ ಮಕ್ಕಳಾಗ್ತಾ ಇದ್ದಾರೆ. ಮತ್ ತಂದೆ ತಾಯಿಗಳೇ ಸಂಸ್ಕಾರ ರಹಿತಾಗಿ ಆದ್ರು ಅಂದ್ರೆ ಏನಾಗುತ್ತದ ಅಂದ್ರೆ ಮಕ್ಕಳು ಕೂಡ ಸಂಸ್ಕಾರ ರಹಿತ ಆಗ್ತಾ ಇದ್ದಾರೆ. ಇಬ್ಬರು ಮಕ್ಕಳಿಗೆ ಸಂಸ್ಕಾರವನ್ನು ಕೊಟ್ಟಿದ್ದಾರೆ. ಮೂರು ವರ್ಷದ ಬಾಲಕ ಮಾಳಿಂಗರಾಯ ಮಕ್ಕಳ ಜೊತೆ ಆಟ ಆಡಲಿಕ್ಕತ್ತಿದ್ದಾನ. ಎಂಟತ್ತು ಹುಡುಗರನ್ನು ಕರ್ಕೊಂಡು ಆಟ ಆಡುವ ಸಮಯದಲ್ಲಿ ಒಂದು ಓಣಿ ಒಳಗೆ ಏನಾಗ್ತದಂದ್ರೆ, ಒಂದು ಮಗುವಿಗೆ ಅಲ್ಲೇ ಒಡ್ಡಿನಲ್ಲಿ ಇರುವಂತ ಒಂದು ಕರಿನಾಗರ ಹಾವು ಬಂದು ಕಸ್ತದ ಒಂದು ಮಗುವಿಗೆ. ಒಂದು ಮಗುವಿಗೆ ಹಾವು ಕಸ್ತಿ ಅಂತಂದ್ರೆ ಏನಾಗ್ತದ ಅಂದ್ರೆ ವಿಷ ಬರ್ತದ ಬಾಯಿಯೊಳಗ. ಹುಡುಗ ಒದ್ದಾಡ್ಕೋತ ಒದ್ದಾಡ್ಕೊಂತ ಏನಾಗ್ತದ ಅಂದ್ರೆ ಮೂರ್ಛೆ ಹೋಗ್ತದೆ, ಇನ್ನೇನು ಕೆಲ ಕ್ಷಣಗಳಲ್ಲಿ ಸತ್ತು ಹೋಗುವಂತ ಪ್ರಸಂಗ. ಮೂರು ವರ್ಷದ ಬಾಲಕನಾಗಿರುವಂತಹ ಮಾಳಿಂಗರಾಯರಿಗೆ ನೋವಾಗ್ತದ. ಸಿಟ್ಟಿಗೆದ್ದು ಹೇಳ್ತಾ ಇದ್ದಾರೆ ಆ ನಾಗರ ಹಾವಿಗೆ, ಸುಮ್ಮನೆ ತನ್ನ ಪಾಡಿಗೆ ಆಟವಾಡುತ್ತಿದ್ದಂತಹ ನನ್ನ ಗೆಳೆಯನನ್ನ ಯಾವ ತಪ್ಪನ್ನು ಮಾಡ್ಯಾನ ಅಂತ ಕಚ್ಚಿ ಅವನನ್ನ ಸಾಯಿಸ್ಲಿಕ್ಕತ್ತಿ ಅಂತ ಸಿಟ್ಟು ಬರ್ತಾ ಇದೆ. ಆವಾಗ ಸಿಟ್ಟಿಗೆದ್ದಿರುವ ಮಾಳಿಂಗರಾಯ ಹೇಳ್ತಾ ಇದ್ದಾನ, ನೋಡು, ಆ ಮಗುವಿನ ಪ್ರಾಣ ಹೊರಟದಲ್ಲ, ವಿಷವನ್ನ ತೆಗೆದು ಆ ಮಗುವನ್ನ ಜಾಗೃತನನ್ನಾಗಿ ಮಾಡು ಅಂತೇಳಿ ಸಿಟ್ಟಿಗೆದ್ದ ಹಾವನ್ನ ಜಕ್ಕೊಂಡ ಆ ಹುಡುಗಿನ ಹುಡುಗನ ಮೈ ಮೇಲೆ ಹೋಗದಾಗ ಏನಾಗುತ್ತದಂದ್ರೆ ಆ ಹಾವು ಏನ್ ಮಾಡ್ತದ, ಆ ವಿಷವನ್ನ ತೆಗೆತದ. ಮುಂದ ಆ ಹುಡುಗ ಏನಾಗ್ತದ ಅಂದ್ರೆ ಸಾವಿನ ಅಂಚಿನಲ್ಲಿದ್ದಿರುವಂತಹ ಮಗು ಎದ್ದು ಮತ್ತ ಅವ್ರ ಜೋಡಿ ಆಟ ಆಡಲಿಕ್ಕೆ ಹತ್ತದ. ನೋಡ್ರಿ, ಬಾಲಲೀಲಾ ಅಂತ ಕರ್ಕೊಂಡು ಬರ್ತಾರ. ಹಾವನ್ನ ಹಿಡಿಯುವುದಂದ್ರೆ ಏನು? ಸಾಯುವ ಮಗುವನ್ನ ವಿಷ ಏನು ಹೊಳ್ಳಿ ಜಗಿಸುವುದಂದ್ರೆ ಸಾಮಾನ್ಯವಾಗಿರತಕ್ಕಂತ ಮಾತಲ್ಲ. ಅಂತಹ ಸಂದರ್ಭದಲ್ಲಿ ಆ ಹಾವಿಗೆ ಹೇಳ್ತಾ ಇದ್ದಾರ, ಒಮ್ಮೆ ನೋಡ್ರಿ ನೀವು, ಬೇಕಾದಂತ ಸರ್ಪ ಇರ್ಲಿ, ಅದ ಹಾವು ಹಿಂಗ್ ತಗೊಂಡ್ ಹಿಂಗ್ ಹಾಕಿದ್ರ ಅರ್ಧ ಪ್ರಾಣ ಹೊಕ್ಕತ್ತಂತ, ಅದ್ರ ಕೀಲುಗಳು ಕಲಾಸ ಆಗ್ಬಿಡ್ತಾವ. ಅದಕ್ಕೆ ಹಾವು ಬಡಿಯವ್ರ ಹಿಂಗ್ ತಗೊಂಡ್ ಹಿಂಗ್ ಹೊಡೆದ್ ಎರಡ್ ಸಲ ತಿರುಗಿಸಿರ್ ಕಲಾಸ. ಹಾವು ಅದು ಬಿದ್ದು ಒದ್ದಾಡಕತ್ತು ಒತ್ಲಿ ಅದಕ್ಕೆ ಆಶೀರ್ವಾದ ಮಾಡ್ತಾ ಇದ್ದಾರೆ ಮಹಾಲಿಂಗರಾಯರು. ಮುಂದು ನೀನು ನನ್ನ ಕೈಯೊಳಗಿನ ಬೆತ್ತವಾಗು, ಮುಂದೆ ನಿನಗೆ ಮೋಕ್ಷ ಆಗ್ತದಂತ ಅದಕ್ಕೆ ಆಶೀರ್ವಾದ ಮಾಡಿ ಆ ಹಾವನ್ನ ಯಾ ಕಡೆ ಬಿಡ್ತಾರಂದ್ರೆ ಕಾಡಿನ ಕಡೆ ಬಿಡ್ತಾ ಇದ್ದಾರೆ. ಹಾವನ್ನ ಕಾಡಿನ ಕಡೆ ಬಿಡ್ತಾ ಇದ್ದಾರೆ. ಇಂತಹ ಬಾಲ ಲೀಲೆಗಳನ್ನ ಮಾಡುತ್ತಾ ಬಂದಿರುವಂತಹ ಮಾಲಿಂಗರಾಯ ಮತ್ತು ಜಕ್ಕಪ್ಪ ಆಡ್ಕೋತ ಇದ್ದಾಗ ಇದು ಬರಗಾಲ ಬಂದು ಪ್ರಸಂಗ ವಿಪರೀತ ಆಗ್ತದ ನೋಡ್ರಿ. ಆವಾಗ ಸೋಮರಾಯ ಹೇಳ್ತಾ ಇದ್ದಾನ, ಅಣ್ಣ ನೀನು ಈ ಪಟ್ಟಣದ ಅರಮನೆಯಲ್ಲಿ ನೀನು ಸಂಸಾರ ಮಾಡಿಕೊಂಡು ಈ ಜನರ ಆಗು ಹೋಗುಗಳನ್ನ ನೋಡಿಕೊಂಡು ಹೋಗು ನೀನು, ನಾನು ಮುಂದೆ ಊರಿಗೆ ಹೋಗಿ ಈ ಆಕಳಗಳನ್ನ ಮೇಯಿಸ್ತೀನಿ ಅಂತೇಳಿ ಏಳು ನೂರು ಆಕಳಗಳನ್ನ ನಾ ಮೇಯಿಸ್ಕೊಂಡು ಬರ್ತೀನಿ, ಒಂದು ನಾಲ್ಕಾರು ತಿಂಗಳು ಹೋಗಿ ಮಳೆ ಬೆಳೆ ಬಂದ ಮೇಲೆ ಬರ್ತೀನಿ ಅಂತ. ಆವಾಗ ಅಣ್ಣನಾಗಿರುವಂತಹ ತುಕ್ಕಪ್ಪ ರಾಯ ಅಂತನ, ಅಲ್ಲ ನಿನ್ನ ಒಬ್ಬನನ್ನೇ ಕಳಿಸಿ ನಾ ಮನೆಯೊಳಗಿರುದ್ರಾಗ ಏನದಪ್ಪ, ನಂದೇನದ ಇಲ್ಲಿ? ಆವಾಗ ಆ ಸೋಮರಾಯ ಗೌಡನ ಹೆಂಡತಿ ಅವಳು ತಯಾರಾಗುತ್ತಾಳ, ನಿಮ್ಮಿಬ್ಬರ ಮೇಲ ಬೇಡ ನಾನೂ ಬರ್ತೀನಿ ಅಂತ. ತುಕ್ಕಪ್ಪರಾಯರು ಹೆಂಡತಿಗೆ ಏನ್ ಮಾಡ್ತಾರ ಅಂದ್ರ, ನೀನ್ ಇಲ್ಲೇ ಇದ್ದು ಈ ಮನೆ ಆಗು ಹೋಗುಗಳನ್ನು ನೋಡ್ಕೋ ಅಂತೇಳಿ ಎರಡೂ ಮಕ್ಕಳನ್ನು ಒಳಗ ಹಾಕಿ ಕದ ಹಾಕೊಂಡು ಬರ್ತಾರ ಹೊರಗೆಲ್ಲಾ ಗಂಟು ಮೂಟೆಗಳನ್ನ ಕಟ್ಕೊಂಡು. ಆವಾಗ ಒಳಗಿರುವಂತಹ ಮಾಲಿಂಗರಾಯ ಜಕ್ಕಪ್ಪ, ಮಾಲಿಂಗರಾಯರು ಹೇಳ್ತಾ ಇದ್ದಾರ, ನಮ್ಮ ಚಿಕ್ಕಪ್ಪ ಚಿಕ್ಕಮ್ಮ ಇಬ್ಬರೇ ಪರೂರಿಗೆ ಹೋಗಿ ದನಗಳನ್ನ ಮೇಯಿಸುವುದಂದ್ರೆ ಏನು, ನಾವೇನು ಮಾಡ್ತೀವಿ ಅಂತ ಹೇಳಿ ಕೀಲಿಯನ್ನ ಹಾಕಿ ಬಂದಾರ ಮಕ್ಕಳು ಬೆನ್ನ ಹತ್ತಾವು ಅಂತ ತಿಳ್ಕೊಂಡು. ಅಂತ ಸಂದರ್ಭದಲ್ಲಿ ಮಾಲಿಂಗರಾಯರು ಬಂದು ಆ ಕದವನ್ನ ಹಿಡಿದಾಗ ಆ ಕೀಲಿ ಬಿಚ್ಚಿ ಆ ಆ ಚಿಲಕ ಕುಲ್ಲಾಗಿ ಇಬ್ರು ಓಡ್ಕೋಂತ ಬಂದು ಅವ್ರ ಜೊತೆ ಕೂಡ್ತಾ ಇದ್ದಾರೆ, ಚಿಕ್ಕಮ್ಮನ ಜೊತೆ. ಆವಾಗ ಚಿಕ್ಕಮ್ಮ ಕಣ್ಣಮ್ಮ ಅಂತಕ್ಕಂತ ಹೆಣ್ಮಗಳು, ಸೋಮರಾಯ ಗೌಡ್ರು, ತುಕ್ಕಪ್ಪರಾಯರು ಏನು ಊರು ಬಿಟ್ಟು ದನಗಳನ್ನ ಮೇಸಲಿಕ್ಕೆ ಹೋಗಕ್ ರೆಡಿ ಆಗ್ತಾ ಇದ್ದಾರೆ.
ತಾಯಿ ಅಮೃತಬಾಯಿ, ಯಾವ ಇಬ್ಬರು ಮಕ್ಕಳ ತಾಯಿಯಾಗಿರ್ತಕ್ಕಂಥ ಅಮೃತಬಾಯಿಯ ಕಣ್ಣೊಳಗೆ ನೀರು ಬರ್ತಾ ಇದೆ. ಅದಾವ ಜನ್ಮದಲ್ಲಿ ನಾನು ಮಕ್ಕಳ, ಅದಾವ ಜನ್ಮದಲ್ಲಿ ಯಾರ ಮಕ್ಕಳನ್ನ ನಾ ಅಗಲಿಸಿದ್ನಿ ಗೊತ್ತಿಲ್ಲ, ಯಾವ ಗಂಡ ಹೆಂಡರನ್ನ ನಾನು ಅಗಲಿಸಿದ್ನಿ ಗೊತ್ತಿಲ್ಲ. ಪರಮಾತ್ಮ, ಇವತ್ತು ನನ್ನ ಗಂಡ ಪರೂರಿಗೆ ಕುರಿಗಳನ್ನ ದನಗಳನ್ನ ಮೇಯಿಸ್ಲಿಕ್ಕೆ ಹೋಗುವಂತ ಪ್ರಸಂಗ ಬಂತು. ತಾಯಿ ತಂದೆಯರ ಜೊತೆ ಆಡ ಆಟ ಪಾಠಗಳನ್ನ ಮಾಡಬೇಕಾಗಿರ್ತಕ್ಕಂಥ ನನ್ನ ಮಕ್ಕಳು ಕಾಡಿಗೆ ಹೊಂಟು ಅಲ್ಲ ಅಂತ ತಿಳ್ಕೊಂಡು ದುಃಖ ಮಾಡಿಕೊಳ್ಳಕತ್ತಿದಳು. ಹೆಂಗಾಗಿರಬಾರದು. ಈಗಲೂ ಬರ್ತಾ ಇದ್ದಾರೆ ಅನೇಕ ಕುರಿ ಕಾಯುವಂತವ್ರು, ಕುರಿಗಳನ್ನು ಹೊಡ್ಕೊಂಡು ಆಕಳುಗಳನ್ನು ಹೊಡ್ಕೊಂಡು ಬರ್ತಾ ಇದ್ದಾರ. ಎಲ್ಲಿ ಮನೆಯೋ, ಎಲ್ಲಿ ಅವರು ಗ್ರಾಮ, ಎಲ್ಲಿ ಅವ್ರ ಹೆಂಡ್ರು ಮಕ್ಕಳು ಬಂಧು ಬಳಗ. ಅದಕ್ಕ ಏನಂದ್ರ ಸಾಮಾನ್ಯವಾಗಿರ್ತಕ್ಕಂತಹ ದುಃಖಲ್ಲ. ಮಕ್ಕಳನ್ನ ಕಾಡಿನಲ್ಲಿ ಅಲ್ಲಿ ಇಲ್ಲಿ ಮಲಗಬೇಕು. ನನ್ನ ಗಂಡ ಏನು ಬೇಕಾದ ಸಂಪತ್ತಿದ್ರು ಕೂಡ ಇವತ್ತು ಮಳೆ ಇಲ್ಲದ ಸಲುವಾಗಿ ಊರು ಬಿಟ್ಟು ದನಗಳನ್ನ ಮೇಸಾಕ್ ಹೋಗೋ ಪ್ರಸಂಗ ಬಂತು ಅಂತೇಳಿ ದುಃಖವನ್ನು ಮಾಡ್ಕೊಂತ ಅರಮನೆಯಲ್ಲಿ ಕಾಲ ಕಳೀತಾ ಇದ್ದಾಳೆ. ಬಹಳ ವಿಚಾರ ಮಾಡುವಂತದ್ದಿದು. ಮುಂದವರು ಕುರಿಗಳನ್ನ ಆಡು ಆಕಳಗಳನ್ನ ಮೇಸಲಿಕ್ಕೆ ಹೋದ್ರು. ಅವರು ಹೋದಾಗ ಅಲ್ಲಿ ಅನೇಕ ಘಟನೆಗಳು ನಡೀತಾ ಇದ್ದಾವ. ಏನಾಗ್ತದ ಅಂದ್ರ ಮುಂದ ಅಲ್ಲಿ ಬೇಡರು ಏನು ಮಾಡ್ತಾರ ಅಂತ ಕೇಳಿದ್ರೆ, ಯಾವ ಈ ಆಕಳಗಳನ್ನ ಅಪಹರಿಸಬೇಕು ಅಂತೇಳಿ ಒಂದು ಗ್ರಾಮದೊಳಗೆ ಬೇಡರು ಅನೇಕ ಎರಡು ಮೂರ್ ನೂರು ಜನ ಬೇಡರು ಬಿಲ್ಲು ಬಾಣಗಳನ್ನ ಹಾಕೊಂಡು ಇವರನ್ನ ಹೊಡೆದು ಎಲ್ಲಾ ದನಗಳನ್ನ ಅಪಹರಿಸಿಕೊಂಡು ಹೋಗಬೇಕು ಅಂತ ತಿಳ್ಕೊಂಡು ಯಾವ ಸೋಮರಾಯಗೌಡ ಮತ್ತು ಕಣ್ಣಮ್ಮ ತಮ್ಮ ಒಂದು ಕಟ್ಟಿರುವಂತಹ ಕುಟೀರದಲ್ಲಿರುವಾಗ ಮುಂದೆ ಏನಾಗಿತ್ತು ಅಂದ್ರೆ, ಇವರು ದನಗಳನ್ನು ಮೇಸಾಕ್ ಹೋಗಿದ್ರು. ಕಣ್ಣಮ್ಮ ಅಡಿಗೆ ಮಾಡಿ ಆ ಮಾವನಿಗೆ ಬುತ್ತಿ ತರಬೇಕನ್ನೋದ್ರೊಳಗೆ ಗಂಡ ಹೆಂಡತಿದ್ರು, ಇವ್ರು ಮುಂದೆ ಹೋಗಿದ್ರು, ಮಕ್ಕಳು ಅಲ್ಲೇ ಇದ್ದು. ಅಲ್ಲಿ ಬೇಡರು ಏನ್ ಮಾಡಿದ್ರು, ಒಬ್ಬನ ಅದಾನ ಅಂತೇಳಿ ಬಾಣವನ್ನ ಪ್ರಯೋಗ ಮಾಡ್ತಾ ಇದ್ದಾರ. ಆ ಬಾಣ ಯಾರ ಎದೆಗೆ ಬಂದು ಬಿತ್ತು ಅಂದ್ರೆ ಮಾಲಿಂಗರಾಯರ ತಂದೆಯಾಗಿರುವಂತ ತುಕ್ಕಪ್ಪರಾಯನ ಎದೆಗೆ ಬಂದು ಬೀಳ್ತದ್ರಿ.
ಎದೆಗೆ ಬಂದು ಬಿತ್ತು. ಎಲ್ಲಾ ಆಕಳುಗಳನ್ನು ಹೊಡ್ಕೊಂಡು ಅವನ್ ಪ್ರಾಣ ಹೋಗ್ತದ ಮುಗಿತಿ ಅಂತೇಳಿ ತಗೊಂಡು ಹೋದ್ರು. ಒಂದ್ ಅವರು ಶಿವಗೂಳಿ ಅನ್ನುವಂತ ಒಂದು ಗೂಳಿಯನ್ನ ಸಾಕಿದ್ರು. ಅದು ಏನು ಮಾಡುತ್ತೆ ಅಂದ್ರೆ ಬಂದು ತುಕ್ಕಪ್ಪರಾಯನ ಬಾಣ ನಟ್ಟಾಗ ಎದೆಯಲ್ಲಿ ರಕ್ತ ಹರಿತಾ ಇತ್ತು, ದುಃಖ ಮಾಡ್ತದ. ಆವಾಗ ಆ ಶಿವಗೂಳಿಗೆ ಹೇಳ್ತಾ ಇದ್ದಾರ, ನನ್ನ ಹತ್ತಿರ ದುಃಖ ಮಾಡಿ ಏನು ಪ್ರಯೋಜನವೋ, ಹೋಗು ಅಲ್ಲಿ ನಮ್ಮ ಕುಟೀರಕ್ಕೂ ಹೋಗಿ ಆ ತಮ್ಮನಾಗಿರ್ತಕ್ಕಂಥವನಿಗೆ, ನನ್ನ ಸೊಸೆಯಾಗಿರುವಂತವರಿಗೆ ಹೋಗಿ ನೀ ಹೇಳು ಅಂದಾಗ ಆ ಗೂಳಿ ಬಂದು ಕಾಲ ಕೆದರಿ ಕಣ್ಣೀರು ಸುರಿಸ್ತದ. ತಮ್ಮ ಮಲ್ಕೊಂಡಿದ್ದ ಆ ಹೆಂಡತಿಗೆ ಎಷ್ಟು ನೋವಾಯ್ತು, ನಮ್ಮ ಮಾವಾರಿಗೆ ಏನಾಗ್ಯದ ದುಃಖ ಅಂತ ಕಣ್ಣೀರು ಸುರಿಸಿದಾಗ ಆ ಕಣ್ಣೀರ ಹನಿಗಳು ಸೋಮರಾಯ ಗೌಡನ ಮೇಲೆ ಬಿದ್ದಾಗ ಎಚ್ಚರಾಗಿ ಗಾಬರಿ ಆಗ್ತಾನೆ. ಏನಾತು, ಗೋಡ್ ಹಿಂಗ ಬಂದದ, ಹೋಗ್ರಿ ಅಲ್ಲಿ ಮಾವಾರಿಗೆ ಏನಾಗ್ಯದ ಹೋಗ್ರಿ ಅಂತಂದಾಗ ಅವು ಸಾಮಾನ್ಯವಾಗಿರುವಂತವಲ್ಲ, ಅವನು ಬಹಳ ಬಲಾಢ್ಯ ವೀರ ಶೂರನಾಗಿರುವಂತವ ಬರ್ತಾನ. ಬಂದ ಅಲ್ಲಿ ನೋಡಿದಾಗ ಏನಾಗ್ತದ ಅಂದ್ರೆ ಎದೆಯಲ್ಲಿ ರಕ್ತ ಹರಿಯಾಕತ್ತಿತ್ತು, ಬಾಣ ನಟ್ಟಿತ್ತು. ಆವಾಗ ಹೇಳ್ತಾ ಇದ್ದಾನ, ಹೋಗಪ್ಪ, ಹುಟ್ಟಿದ ಮನುಷ್ಯ ಒಂದು ದಿನ ಸಾಯುವುದದ, ಆ ಏಳು ನೂರು ಆಕಳುಗಳನ್ನ ರಕ್ಷಣಾ ಮಾಡಿಕೊಂಡು ಬಾ, ನಿನಗೇನು ತೊಂದರೆ ಆಗಲಾರ್ದ ಅವರನ್ನು ಹೊಡೆದು ಆಕಳುಗಳನ್ನ ಹೊಡ್ಕೊಂಡು ಬಾ ಅಂತ ಆಶೀರ್ವಾದ ಮಾಡಿದಾಗ ಹೋಗಿ ಅಣ್ಣ ನೀನು ಚಿಂತೆ ಮಾಡಬೇಡ ಅಂತೇಳಿ ವೀರಾವೇಶವನ್ನ ತಾಳಿ ಕೈಯಲ್ಲಿ ಕೊಡ್ಲೆಯನ್ನ ಹಿಡಿದು ಅನೇಕ ಬಂದಿರತಕ್ಕಂತಹ ಬೇಡರನ್ನ ಹೊಡೆದು ಆ ಶಿವಗೂಳಿ ಅನ್ನತಕ್ಕಂತಹ ಗೂಳಿ ಅನೇಕ ಜನರನ್ನ ಹೊಡೆದು ಏನು ಮಾಡಿದ ಅಂದ್ರ ಅವರೆಲ್ಲರೂ ಓಡಿ ಹೋಗ್ತಾರ. ಏಳು ನೂರು ಆಕಳಗಳನ್ನ ಹೊಡ್ಕೊಂಡು ಅಣ್ಣನ ಹತ್ತಿರ ಬರ್ತಾ ಇದ್ದಾನ. ಅಣ್ಣನ ಹತ್ತಿರ ಬಂದು ಮುಂದೆ ಏನಾಗುತ್ತದ ಅಂದ್ರ ಅಣ್ಣನನ್ನ ಹಿಂಗ ಕೈ ಒಳಗ ತಗೊಂಡು ಆ ಕುಟೀರಕ್ಕೆ ಹಾಕಿರ್ತಕ್ಕಂತ ಒಂದು ಗುಡಿಸಲಕ್ಕೆ ಬರ್ತಾ ಇದ್ದಾರ. ಬಂದು ಹೇಳ್ತಾನ, ನೋಡಪ್ಪ, ನಂದ ಆಗಿದ್ದ ಆಗಿ ಹೋಗ್ಯದ, ನಾನೇನ್ ಇನ್ನೊಂದ್ ಸ್ವಲ್ಪ ಸಮಯದಲ್ಲಿ ನನ್ನ ಪ್ರಾಣ ಹೋಗ್ತಾ ಇದೆ, ವಿಚಾರ ಮಾಡಬೇಡ, ಈ ಏಳುನೂರು ಆಕಳುಗಳನ್ನ ರಕ್ಷಣಾ ಮಾಡು, ಆ ಬೇಡರಿಂದ ನೀನೂ ಕೂಡ ಸುರಕ್ಷಿತವಾಗಿರು. ಅಲ್ಲೇ ಏನಾಗಿತ್ತು ಅಂದ್ರೆ ಅವರಿಗೆ ಒಂದು ಗೋರಿ, ಒಂದು ಸಮಾಧಿಯನ್ನ ತೆಗೆದಿದ್ರು, ಅಲ್ಲಿ ನನ್ನನ್ನ ಹಾಕಿ ಆ ಬಾಣವನ್ನ ಕೀಳು ಅಂತ ಹೇಳಿದೊಳಗ ಸೋಮರಾಯ ಮತ್ತು ಹೆಂಡತಿಯ ಕಣ್ಣೊಳಗ ಧಾರಾಕಾರವಾಗಿ ನೀರ್ ಹರಿತದ.
ಆದರೂ ಆ ದುಃಖವನ್ನ ನುಂಗಿ ಎರಡು ಮಕ್ಕಳು ರೋಧಿಸ್ತಾ ಇದ್ದಾವ. ಮುಂದೆ ಹೋಗಿ ಅವರನ್ನ ಸಮಾಧಿ ಮಂದಿರದೊಳಗ ಹಾಕಿ ಆ ಬಾಣವನ್ನ ಕಿತ್ತಾಗ ಏನಾಗುತ್ತದಂದ್ರ ಮಕ್ಕಳಿಗೆ ಹೇಳ್ತಾ ಇದ್ದಾರ, ಈ ಎಲ್ಲ ಬಾರ ನಿನ್ನದ ನಿಮ್ಮದದ, ನೀವು ವೀರರದಿರಿ ಶೂರರದಿರಿ, ನಿಮಗ ದೇವತಾ ಬಲ ಅದ, ನೀವು ಅಂಜುವ ಅವಶ್ಯಕತೆ ಇಲ್ಲ ಅಂತ ತಿಳ್ಕೊಂಡು ಆ ಮಕ್ಕಳಿಗೆ ಆಶೀರ್ವಾದ ಮಾಡಿ ತಮ್ಮ ಪ್ರಾಣವನ್ನ ಬಿಡ್ತಾ ಇದ್ದಾರೆ. ಯಾರು ಅಂದ್ರೆ ಮಾಲಿಂಗರಾಯರ ತಂದೆ. ನೀವು ಪ್ರತಿ ವರ್ಷ ಕೇಳ್ಕೊತ ಬಂದೀರಿ, ಒಂದಿಷ್ಟರ ಅದ್ರದ್ದು ಒಂದಿಷ್ಟು ಹೇಳಬೇಕಾಗ್ತದ, ಹೌದಿಲ್ರಿ? ಯಾಕಂದ್ರೆ ಇದರಿಂದ ಪುಣ್ಯ ಬರ್ತದ. ಸಾವಿರ ಸಲ ಕೇಳಿದ್ರು ಈ ಮಹಾತ್ಮರ ಚರಿತ್ರೆಯನ್ನ ಕೇಳಿದ್ರು, ಮಣ್ ಹೇಳಿನಲ್ವ ನಿನ್ ಹೇಳಿನ ಒಂದೇ ದಿನ, ಎಷ್ಟು ಒಂದು ಗಂಟೆ ಪುರಾಣ ಕೇಳಿದ್ರೆ ಎಂತಹ ಪುಣ್ಯ ಬರ್ತದಲ್ಲ, ಆ ಪುಣ್ಯ ಸತ್ಯವನ್ನ ಇದನ್ನ ಕೇಳುದ್ರಿಂದ ಪುಣ್ಯ ಪ್ರಾಪ್ತಿ ಆಗ್ತದ. ಯಾವಾಗ ಇಲ್ಲಿ ಯಾವ ಆ ಅಣ್ಣನ ಪ್ರಾಣ ಹೋಗ್ತಾ ಇದೆಯಲ್ಲ, ಅದೇ ಸಮಯಕ್ಕೆ ಬಾರಾಮತಿ ಒಳಗೆ ಏನಾಗುತ್ತದಂದ್ರ ಹೆಂಡತಿಯಾಗಿರುವಂತಹ ಅಮೃತಬಾಯಿಯ ಪ್ರಾಣ ಪಕ್ಷಿಯು ಕೂಡ ಅಲ್ಲಿ ಹಾರಿ ಹೋಗುತ್ತಾ ಇದೆ. ಏಕ ಸಮಯದಲ್ಲಿ ಮಾಲಿಂಗರ ತಂದೆ ತಾಯಿಗಳು ತೀರಿದ ನಂತರ ಆವಾಗ ಮಾಲಿಂಗರಾಯ ಮತ್ತು ಜಕ್ಕಪ್ಪ ಹೇಳ್ತಾ ಇದ್ದಾರ, ನಮ್ಮ ತಂದೆ ನಮಗೆ ವೀರರು ಶೂರರು, ದೇವತಾ ಬಲಾದ, ಯಾವ ಹುಣ್ಣಿಮೆಯ ಚಂದ್ರನಂತೆ ಪ್ರಕಾಶಿಸುತ್ತಿರುವ ಮಾಲಿಂಗರಾಯರ ಮುಖದಲ್ಲಿ ದಿವ್ಯ ತೇಜ. ಅವರು ಹೇಳ್ತಾ ಇದ್ದಾರೆ, ಯಾರು ನಮ್ಮ ತಂದೆಯ ಸಾವಿಗೆ ಕಾರಣ ಆಗ್ಯಾರಲ್ಲ ಅಂತವರು ಇನ್ನು ಮತ್ತೆ ನಮ್ಮ ಗೋವುಗಳನ್ನ ಕದಿಲಿಕ್ಕೆ ಬಂದ್ರ ಅವರ ರುಂಡವನ್ನ ನಾನು ಚೆಂಡಾಡ್ತೀನಿ ಅಂತೇಳಿ ಏಳೆಂಟು ವರ್ಷದ ಬಾಲಕ ಮಾಲಿಂಗರಾಯ ವೀರಾವೇಶದ ಮಾತುಗಳನ್ನ ಹೇಳುತ್ತಾ ಚಿಕ್ಕಪ್ಪನ ಜೊತೆ ತಮ್ಮ ಕಾಯಕವನ್ನ ಮುಂದುವರಿಸಿಕೊಂಡು ಬರ್ತಾ ಇದ್ದಾರೆ. ಅದಕ್ಕೆ ಅಣ್ಣ ತಮ್ಮರು ಅಂತಂದ್ರೆ ಅವರನ್ನ ನೋಡಿ ಕಲಿಯುವಂತ ಪ್ರಸಂಗ. ಸಣ್ಣ ಸಣ್ಣ ವಿಷಯಗಳಿಗೆ ಏನಂದ್ರೆ ಜಗಳ ಮಾಡಬಾರ್ದು. ಒಂದು ಆಗಿ ಹೋಗಿರ್ತಕ್ಕಂತಹ ಒಂದು ಘಟನೆ, ಯಾವ ಇಲ್ಲಿ ಒಂದು ಬಸವನ ಬಾಗೇವಾಡಿ ಅನ್ನುವಂತಹ ಗ್ರಾಮದಲ್ಲಿ ಆಗಿ ಹೋಗಿರುವಂತಹ ಸತ್ಯ ಘಟನೆ. ಇಬ್ಬರು ಅಣ್ಣ ತಮ್ಮ ಇದ್ರು. ಅಣ್ಣ ತಮ್ಮ ಏನ್ ಮಾಡ್ತಿದ್ರು ಅಂದ್ರೆ ದಿನನಿತ್ಯ ತಮ್ಮ ಹಗಲು ರಾತ್ರಿ.